ನಿಮ್ಮ ಬೆಂಬಲಿಗ ನಾಗೇಶ್ ರೆಡ್ಡಿ ಅವರು sudakar
ನಮ್ಮ
ನಾಗೇಶ್ ಬಿಸೇಗರಳ್ಳಿ.
ಬಲಗೈ ಬಂಟ ಬಿಸೆಗಾರಲ್ಲಿ ನಾಗೇಶ್ ರೆಡ್ಡಿ ಅವರು
ನಮ್ಮ ನಾಗೇಶ್ ಅಣ್ಣನಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ರಾಜಕಾರಣದಲ್ಲಿ ಪ್ರಯತ್ನ ಪಡಬೇಕಷ್ಟೆ, ಫಲ ಜನಕ್ಕೆ ಬಿಟ್ಟಿದ್ದು. ನಾನು ನಾಗೇಶ್ ಅಣ್ಣಗೆ ಹೇಳಿದೆ, ನಮ್ಮ ಮೇಯ್ನ್ ನಮ್ಮ ಅಡ್ಗಲ್ ಶ್ರೀಧರಣ್ಣ, ನಾಗೇಶ್ ರೆಡ್ಡಿ ಅಣ್ಣ ಅವರು ಅಭಿನಂದನೆಗಾರರು. ಯಾಕೆಂದ್ರೆ ಅವ್ರು ಕಷ್ಟಪಟ್ಟು ಹೆಂಗೆ ನಾನು ಹೇಳಿದೆ, ನಾಗೇಶ್ ಅಣ್ಣ ನೀನು ಗೆಲ್ತಿ ಹಾಕು ಸುಮ್ಮನೆ ಅಂತ. ಪಾಪ ನಾಗೇಶ್ ಅಣ್ಣಗೆ ನಿನ್ನೆ ಕೌಂಟಿಂಗ್ ಸೆಂಟ್ರಲ್ಲೂ ಹೇಳ್ತಿದ್ರು, ಓ ಯಾರು ಗೆಲ್ಲಿಸ್ತಾವಲೆಪ್ಪ ಅಂತ. ನೀನು ಶಕ್ತಿ ನನ್ನ ಅಟ್ಲೆ ನೀನು ಊರ್ಕೆ ಉಂಡ ನಾನು ಅದು వచ్చిన ಆ ಊರ್ಕೆ ಉಂಡನ ಅಂತ ನಾನು ಹೇಳಿದೆ. ಆಯಿತು, ಆಗಲ್ವಾ? ಯಾವತ್ತೂ ಅಷ್ಟೇ ದೊಡ್ಡವ್ರನ್ನ ಸಾಮಾನ್ಯನೇ ಹೊಡಿಯೋಕ್ಕಾಗೋದು.
ಮೈನ್ ವಿಕೆಟ್ ನೀವು ಶಾಸಕರು ಅಂತ ಬಿಂಬಿಸ್ಕೊಂಡಿದ್ರು ಅವರು.
ಇಲ್ಲ, ನನಗೆ ಮರಳಕುಂಟೆ ಕೃಷ್ಣಮೂರ್ತಿ ಅಣ್ಣ ಬಗ್ಗೆ, ಕೆ ವಿ ನಾಗರಾಜ್ ಅಣ್ಣ ಬಗ್ಗೆ, ಇಬ್ಬರ ಬಗ್ಗೆ ಭಾಳ ಗೌರವ ಇದೆ. ಮರಳಕುಂಟೆ ಕೃಷ್ಣಮೂರ್ತಿ ಅಣ್ಣವರು ಸೀನಿಯರ್ ಲೀಡರು, ಕೆ ವಿ ನಾಗರಾಜ್ ಅಣ್ಣವರು ಸೀನಿಯರ್ ಲೀಡ್ರು. ಚುನಾವಣೆ ಅಂದಾಗ ಸ್ಪರ್ಧೆ ಮಾಡಬೇಕು. ಯಾಕೆಂದರೆ ನಮ್ಮ ಪಾರ್ಟಿಯಲ್ಲಿದ್ದಾಗ, ಅವ್ರು ಕಾಂಗ್ರೆಸ್ಸಲ್ಲಿದ್ದಾಗ ಕೆ ವಿ ನಾಗರಾಜ್ ಅಣ್ಣವ್ರದ್ದು, ಮರಳಕುಂಟೆ ಕೃಷ್ಣಮೂರ್ತಿ ಅಣ್ಣವ್ರದ್ದು ಇಬ್ಬರದ್ದು ಭಾಳ ದೊಡ್ಡ ಕೊಡುಗೆ ಇದೆ. ಅವ್ರು ನಮ್ಮ ಪಕ್ಷದಲ್ಲಿ ಇದ್ದಿದ್ರೆ ಇನ್ನೂ ಶಕ್ತಿ ಇರ್ತಿತ್ತು ಅಂತ ನನ್ನ ಅಭಿಪ್ರಾಯ.
ಸರ್, ಅಲ್ಲಿರೋರೇ ಸೋಲಿಸಿದ್ದಾರೆ ಅವ್ರನ್ನ. ಅವ್ರಿಗೆ ಒಬ್ರು ಕಾಂಗ್ರೆಸ್ಗೆ ಬರ್ತಾರೆ ಅಂತ ಬಿ ಜೆ ಪಿಯವರೇ ಸೋಲಿಸಿದ್ದಾರೆ.
ಇಲ್ಲಿದ್ದಿದ್ರೆ ಹಂಗೆ ಆಗ್ತಿರ್ಲಿಲ್ಲ ಅಂತ.
ಒಬ್ರು ಕಾಂಗ್ರೆಸ್ಗೆ ಬರ್ತಾರೆ.
ನಮ್ಮ ಪಕ್ಕದಲ್ಲಿರೋರು ಬಿ ಜೆ ಪಿ ಅವರು ನನ್ನ ಸೋಲಿಸಿದ್ರು ಅಂತ ಹೇಳಿದ್ದಾರೆ.
ಇಲ್ಲಿದ್ದಿದ್ರೆ ಕೃಷ್ಣಮೂರ್ತಿ ಅಣ್ಣನಿಗೆ ಹಂಗೆ ಆಗ್ತಿರ್ಲಿಲ್ಲ ಅಂತ.
ಬರ್ತಾರಾ ಸರ್ ಏನೋ ಕಾಂಗ್ರೆಸ್ಗೆ ಅವ್ರು ಯಾರನ್ನ?
ನಾನು ನಾನೇನು ನಮ್ಮ ಕೆ ವಿ ನಾಗರಾಜ್ ಅಣ್ಣ, ಮರಳಕುಂಟೆ ಕೃಷ್ಣಮೂರ್ತಿ ಅಣ್ಣ, ನವೀನ್ ಕಿರಣ್ ಸರ್ ಎಲ್ಲರನ್ನೂ ಆಹ್ವಾನಿಸ್ತೀನಿ. ಬನ್ನಿ ಸರ್, ನಾನು ಗೌರವದಿಂದ ನಡ್ಸ್ಕೊತೀನಿ, ನನ್ನ ಮೇಲೆ ನಂಬಿಕೆ ಇಟ್ಟು ಬನ್ನಿ, ನಿಮ್ಮನ್ನು ತುಂಬ ಚೆನ್ನಾಗಿ ನಡ್ಸ್ಕೊತೀನಿ. ಮತ್ತು ಎಲ್ಲರೂ ಬಿ ಜೆ ಪಿಯವರು ನಾನು ಆಹ್ವಾನಿಸ್ತೀನಿ, ಬನ್ನಿ, ಹಳೇದೆಲ್ಲ ಮರೆಯೋಣ, ನಿಮ್ಮನ್ನು ಗೌರವದಿಂದ ನಡೆಸ್ತೀನಿ, ನಿಮ್ಮನ್ನು ಒಳ್ಳೆ ಸೂಕ್ತ ಸ್ಥಾನಮಾನ ಕೊಡ್ತೀನಿ. ನಾನು ಕೆ ವಿ ನಾಗರಾಜ್ ಅಣ್ಣನಿಗೆ, ಮರಳಕುಂಟೆ ಕೃಷ್ಣಮೂರ್ತಿ ಅಣ್ಣನಿಗೆ, ನವೀನ್ ಕಿರಣ್ ಅವ್ರಿಗೆ ನೋಡಿ, ಅವ್ರವ್ರ ಕ್ಷೇತ್ರದಲ್ಲಿ ಅವ್ರು ಒಳ್ಳೆ ಸಾಧನೆ ಮಾಡಿದ್ದಾರೆ.